ಕಪ್ಪನೆ ಮೋಡವು ಹಬ್ಬಿದೆ ನೋಡು, ದೊಪ್ಪನೆ ಮಳೆಯನು ಸುರಿಸುವ ಜಾಡು. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ದೊಪ್ಪನೆ ಮಳೆಯನು ಸುರಿಸುವ ಜಾಡು. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ಹಬ್ಬಿದೆ ನೋಡು, ಹಬ್ಬಿದೆ ನೋಡು. ಪಕ್ಕನೆ ಚಿಮ್ಮಿದೆ ಮರೆಯಲಿ ಬೆಳಕು, ಕುಕ್ಕಿದ ಕಣ್ಣಿಗೆ ಮಿಂಚಿನ ತಳಕು. ಪಕ್ಕನೆ ಚಿಮ್ಮಿದೆ ಮರೆಯಲಿ ಬೆಳಕು, ಕುಕ್ಕಿದೆ ಕಣ್ಣಿಗೆ ಮಿಂಚಿನ ತಳಕು. ಅಕ್ಕನ ಆಚೆಗೆ ಅಡಗಿಹ ಮಗುವು, ಬಿಕ್ಕಿದೆ ನೋಡುತ್ತ ಬೆಳಕಿನ ಹರಿವು, ಬಿಕ್ಕಿದೆ ನೋಡುತ್ತ ಬೆಳಕಿನ ಹರಿವು. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ದೊಪ್ಪನೆ ಮಳೆಯನು ಸುರಿಸುವ ಜಾಡು. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ಹಬ್ಬಿದೆ ನೋಡು, ಹಬ್ಬಿದೆ ನೋಡು. ಸದ್ದಿನ ಗುಡುಗಿಗೆ ನಡುಕವು ನೆಲದಿ, ಯುದ್ಧದ ಗುಂಡಿನ ಮಳೆಗಳ ತೆರದಿ. ಸದ್ದಿನ ಗುಡುಗಿಗೆ ನಡುಕವು ನೆಲದಿ, ಯುದ್ಧದ ಗುಂಡಿನ ಮಳೆಗಳ ತೆರದಿ. ಮುದ್ದಿನ ಮಗುವನು ಮರೆಯಲಿ ಅವಿಸಿ, ಸದ್ದಿನ ಸುದ್ದಿಯು ಹರಿಯಿತು ತಿಳಿಸಿ, ಸದ್ದಿನ ಸುದ್ದಿಯು ಹರಿಯಿತು ತಿಳಿಸಿ. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ದೊಪ್ಪನೆ ಮಳೆಯನು ಸುರಿಸುವ ಜಾಡು. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ಹಬ್ಬಿದೆ ನೋಡು, ಹಬ್ಬಿದೆ ನೋಡು. ಹೊತ್ತಿದೆ ಮೋಡವು ನೀರಿನ ಭಾಗ, ಬಿತ್ತದೆ ಹೋಗದು ಮಳೆಯನು ಈಗ. ಹೊತ್ತಿದೆ ಮೋಡವು ನೀರಿನ ಭಾಗ, ಬಿತ್ತದೆ ಹೋಗದು ಮಳೆಯನು ಈಗ. ಮೆತ್ತಗೆ ಮನೆಯೊಳೆ ನೋಡಿರಿ ಹನಿಯ, ಒತ್ತಿದ ಸೇಮಿಗೆ ಸವಿಯುತ ಹಾಡಿ, ಒತ್ತಿದ ಸೇಮಿಗೆ ಸವಿಯುತ ಹಾಡಿ. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ದೊಪ್ಪನೆ ಮಳೆಯನು ಸುರಿಸುವ ಜಾಡು. ಕಪ್ಪನೆ ಮೋಡವು ಹಬ್ಬಿದೆ ನೋಡು, ಹಬ್ಬಿದೆ ನೋಡು, ಹಬ್ಬಿದೆ ನೋಡು.